Hi fam, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಬೆಳಗ್ಗೆ ನಾವು ಸಕಲೇಶ್ಪುರ ಅಂದರೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನನ್ನ ಅಣ್ಣನ engagement ಇರೋದ್ರಿಂದ ನಾನು, ನನ್ನ ಹಸ್ಬೆಂಡ್ ಆ್ಯಂಡ್ ಮಿಯಾ ಹೋಗ್ತಾ ಇದ್ದೀವಿ. ಸೊ ಮಾರ್ನಿಂಗ್ ಮಾರ್ನಿಂಗೇ ಹೊರಟಿದ್ವಿ. ಆ್ಯಂಡ್ ಅಲ್ಲಿ ನನಗೆ ಕ್ಲೌಡ್ಸಲ್ಲಿ ಮಧ್ಯದಲ್ಲಿ ಒಂಥರ ದೇವರೇ ಆಶೀರ್ವಾದ ಮಾಡೋ ಥರ ಒಂದು ಕಾಣಿಸ್ತಾ ಇತ್ತು ನನಗೆ, ನನ್ನ ಹಸ್ಬೆಂಡ್ಗೆ. ಸೊ ಅದ್ರದ್ದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ವಿ, ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ಮನೆ ಹತ್ರ ಹೋದೆ. ತುಂಬ ಗಿಡಗಳು ಬಂದಿತ್ತು, ಚೆನ್ನಾಗಿ ಬಂದಿತ್ತು. ನಾನು ಹಾಕಿರೋ ಗಿಡಗಳೆಲ್ಲ ದೊಡ್ಡ ದೊಡ್ಡ ಗಿಡ ಆಗಿತ್ತು. ಫ್ಲವರ್ಸ್, ರೋಸಸ್ ಮತ್ತು ಮಲ್ಲಿಗೆ ಗಿಡ ಇದನ್ನು ಕೂಡ ಅಷ್ಟೇ ನಾನು ಹಾಕಿದ್ದೆ. ಆವಾಗ ಮಳೆಗಾಲದಲ್ಲಿ ಹಾಕಿದ್ದು, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲದರಲ್ಲೂ ಫ್ಲವರ್ಸ್ ಎಲ್ಲ ಚೆನ್ನಾಗಿ ಬಿಟ್ಟಿತ್ತು, ಕಲರ್ಸ್ ಕೂಡ ಅಷ್ಟೇ ರೋಸಸ್ದೆಲ್ಲ. ಸೊ ಅದ್ರದ್ದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ನಮ್ಮ ಮನೆಗೆ ಹೂವನೇ ಬೇಡ, ಅಷ್ಟು ಹೂವು ಬಿಟ್ಬಿಟ್ಟಿರುತ್ತೆ ಯಾವಾಗ್ಲೂ ಅಷ್ಟೇ. ಸೊ ಅಮ್ಮ ಹೂವನೇ ತಗೊಳ್ಳಲ್ಲ, ಮನೇಲಿರೋ ಹೂವದಲ್ಲೇ ದೇವ್ರಿಗೆ ಪೂಜೆ ಮಾಡ್ತಾರೆ. ಅದಾದಮೇಲೆ ನಮ್ಮಮ್ಮ ನಮಗೋಸ್ಕರ ಅಂತ ಕಡುಬು ಮಾಡಿದರು, ಚೆನ್ನಾಗಿತ್ತು ಕಡುಬು ತರಕಾರಿ ಸಾರು. ನನ್ನ ಹಸ್ಬೆಂಡ್ಗೂ ಕೂಡ ಇವಾಗ ಫೇವ್ರೇಟ್ ಆಗಿಬಿಟ್ಟಿದೆ ಕಡುಬು. ಅವರು ಅಷ್ಟೇ ನಮ್ಮ ಮನೆಗೆಲ್ಲ ಬಂದರೆ ಚೆನ್ನಾಗಿ ತಿಂತಾರೆ ಕಡುಬು, ರೊಟ್ಟಿ ಎಲ್ಲನೂ ಅಷ್ಟೇ. ಸೊ ಅವರಿಗೆ ಡ್ರೈ ಐಟಮ್ಸ್ ಎಲ್ಲ ಇಷ್ಟ, ಅದರಿಂದಾಗಿ ಅದನ್ನು ಮಾಡಿದ್ವಿ. ಅದಾದಮೇಲೆ ನಾವು <clears throat> ಇನ್ನೂ ಕ್ಲಿಪ್ಪಿಂಗ್ಸ್ ನಾವು ತೊಗೊಳಕ್ಕಾಗಲಿಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ, ಒಂಥರ ಎಕ್ಸಾಸ್ಟ್ ಆಗಿಬಿಟ್ಟಿದ್ದೆ, ಅಷ್ಟು ಟಯರ್ಡ್ ಆಗಿತ್ತು. ಯಾಕಂದರೆ ನಾನೇ ಎಲ್ಲ ಓಡಾಡಿದ್ದು, ಅದರಿಂದಾಗಿ ಬೆಳಗ್ಗೆನೂ ಅಷ್ಟೇ ಬೇಗ ಎದ್ದಿರೋದ್ರಿಂದ ನನಗೆ ರೆಡಿ ಆಗೋಕ್ಕೂ ಆಗಿರಲಿಲ್ಲ, ಒಂಥರ ಆಗಿಬಿಟ್ಟಿತ್ತು ಫೇಸೆಲ್ಲ. ನನಗೆ ಹುಷಾರೇ ತಪ್ಪಿಟ್ಟಿತ್ತು ಆ್ಯಕ್ಚುಲಿ. ಸೊ ನಾವೊಂದು ಕಾರಲ್ಲಿ ಹೊರಟ್ವಿ ಆ್ಯಂಡ್ <clears throat> bus ಮಾಡಿದರು ಪಪ್ಪ, ಮಿನಿ ಬಸ್. ಅದರಲ್ಲಿ ನಮ್ಮೂರವರು, ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಸೊ ಚೆನ್ನಾಗಿತ್ತು ಫಂಕ್ಷನ್. ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಜಾಸ್ತಿನೂ ತೊಗೊಳಕ್ಕಾಗಿಲ್ಲ because ನನಗೆ ಆ ಟೈಮಲ್ಲಿ ಹುಷಾರಿಲ್ದಂಗೆ ಆಗಿಬಿಡ್ತು, ವಾಮಿಟಿಂಗ್ ಎಲ್ಲ ಆಗಿಬಿಡ್ತು. ಅದರಿಂದಾಗಿ ನನಗೆ ಜಾಸ್ತಿ ನನಗೆ ವೀಡಿಯೋಸ್ ಕೂಡ ನೋಡಿ ಸ್ವಲ್ಪ ಮಾಡಿದ್ದೀನಿ, ಎಲ್ಲ ಅರ್ಧ ಅರ್ಧ, ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಫೋಟೋಸ್ ಎಲ್ಲ ಸಿಕ್ಕಿದೆ, ಅದರಲ್ಲೊಂದಷ್ಟು ಫೋಟೋಸ್ ನಿಮಗೆ ಲಾಸ್ಟಲ್ಲಿ ನಿಮಗೆ ನಾನು ಹಾಕ್ತೀನಿ. ಸೊ ಫುಲ್ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್, ನಮ್ಮ ಅತ್ತೆ, ನಮ್ಮ ಆಂಟಿ ಎಲ್ಲರೂ ಬಂದಿದ್ದರು. ಚೆನ್ನಾಗಿತ್ತು, ಖುಷಿ ಇತ್ತು, ಚೆನ್ನಾಗಿ ಮಾಡಿದರು ನಮ್ಮ ಅತ್ತಿಗೆ ಕಡೆಯವರು ಫಂಕ್ಷನ್ನ. ಸೊ ಊಟನೂ ಎಲ್ಲನೂ ಚೆನ್ನಾಗಿತ್ತು. ನನಗೆ ಊಟನೂ ಮಾಡೋಕ್ಕಾಗಿಲ್ಲ, ಅಷ್ಟು ನನಗೆ ಹುಷಾರಿಲ್ದಂಗೆ ಆಗ್ಬಿಡ್ತು, ಏನೋ ಗೊತ್ತಿಲ್ಲ. ಸೊ ನೋಡಿ ಈ ಥರ ಎಲ್ಲ ಅರೇಂಜ್ ಮಾಡಿದ್ವಿ. ಆ್ಯಂಡ್ ನಾವು ತೊಗೊಂಡೋಗಿರೋದೆಲ್ಲ ನೀಟಾಗಿ ಅರೇಂಜ್ ಮಾಡಿದ್ವಿ. ಚೆನ್ನಾಗಿತ್ತು ಫಂಕ್ಷನ್ ಒಂಥರ. ಆ್ಯಂಡ್ ನಮ್ಮ ಅತ್ತಿಗೆನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಸೊ ನಾವು ಕೊಟ್ಟಿರೋ ಸ್ಯಾರಿ ಬಂದು ಗ್ರೀನ್ ಕಲರ್, ಇದಲ್ಲ ಇನ್ನೊಂದು ನೆಕ್ಸ್ಟ್ ವೇರ್ ಮಾಡ್ತಾರಲ್ಲ ಅದು. ಆ್ಯಂಡ್ ನಮ್ಮ ಅಣ್ಣಂದು ಅವ್ರದ್ದು ಒಂದೇ ಔಟ್ಫಿಟ್. ಅದು ಫೋಟೋಸ್ ಕೂಡ ಕ್ಲಿಯರಾಗಿ ಕಾಣುತ್ತೆ ನಿಮಗೆ.
ಸೊ ನಮ್ಮ ಅತ್ತಿಗೆ ಫ್ಯಾಮಿಲಿ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಅತ್ತಿಗೆಗೆ ಒಬ್ಬರು ಅಣ್ಣ ಇದ್ದಾರೆ ಆ್ಯಂಡ್ ಒಬ್ಬರು ಅಕ್ಕ ಇದ್ದಾರೆ. ಇವರೇ ಲಾಸ್ಟ್ನೇವರು. ಸೊ ಅಕ್ಕಂಗೆ ಮದುವೆ ಆಗಿದೆ ಆ್ಯಂಡ್ ಅಣ್ಣನಿಗೆ ಇನ್ನೂ ಮದುವೆ ಆಗಿಲ್ಲ. ಸೊ ಆ್ಯಂಡ್ ಅವರಿಗೆ ಅಮ್ಮ ಇದ್ದಾರೆ ಆ್ಯಂಡ್ ಅಪ್ಪ ಇಲ್ಲ. 9 ಇಯರ್ಸ್ ಬ್ಯಾಕ್ ಅವರು ತೀರ್ಕೊಂಡಿದ್ದಾರೆ. ಸೊ ಇಷ್ಟು ಅವರ ಫ್ಯಾಮಿಲಿ ಡೀಟೇಲ್ಸ್. ಆ್ಯಂಡ್ ತುಂಬ ಒಳ್ಳೆ ಫ್ಯಾಮಿಲಿ ಆ್ಯಂಡ್ ನಮಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ ಆ್ಯಂಡ್ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಇಬ್ಬರು ಜೋಡಿನೂ ಕೂಡ ತುಂಬ ಚೆನ್ನಾಗಿದೆ, ಸೂಪರ್. ಮೇಡ್ ಇನ್ ಹೆವೆನ್ ಅಂತಾರಲ್ಲ, ಆ ಥರ ತುಂಬ ಚೆನ್ನಾಗಿದೆ ಜೋಡಿ. ಆ್ಯಂಡ್ ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಕೂಡ ಚೆನ್ನಾಗಿದೆ. ಈ ಕ್ಯಾಮ್ರಾಮ್ಯಾನ್ ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡ್ತಾಯಿದ್ದಾರೆ, ಅಡ್ಡಡ್ಡ ಅಡ್ಡಡ್ಡ ಬರ್ತಾಯಿದ್ರು. ಸೊ ನೋಡಿ, ಫುಲ್ ವೀಡಿಯೋದಲ್ಲಿ ಅವರೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಹಿಂಗೆ ಹೋದರೆ ಹೀಗೆ ಬರ್ತಾರೆ, ಹಾಗೆ ಹೋದರೆ ಹಾಗೆ ಬರ್ತಾರೆ ನೋಡಿ. ಸೊ ವೀಡಿಯೋನೇ ಆಮೇಲೆ ನನ್ನ ಹಸ್ಬೆಂಡ್ ಅವ್ರ ಸಹವಾಸನೇ ಬೇಡ ಅಂತ ಸೈಡಿಗೆ ಬಂದುಬಿಟ್ಟು ವೀಡಿಯೋ ಮಾಡ್ತಾಯಿದ್ದಾರೆ.
ಸೊ ನಾನು ಸ್ಯಾರಿ ತಂದಿದ್ದೆ, ಏನೆಲ್ಲ ಮಾಡ್ಕೊಬೇಕು, ಆ ಥರ ಎಲ್ಲ ರೆಡಿ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ಆ ಟೈಮಲ್ಲಿ ಹೇಗೆ ಉಟ್ಟಿದ್ದೀನೋ ಸ್ಯಾರಿ ಗೊತ್ತಿಲ್ಲ, ಹೇಗೋ ಒಂದು ಉಟ್ಕೊಂಬಿಟ್ಟಿದ್ದೀನಿ. ಆಮೇಲೆ ಆ ಟೆನ್ಷನಲ್ಲಿ ನಾನು ಒಂದಷ್ಟು ಐಟಮ್ಸ್ ಕೂಡ ಮರ್ತೋಗ್ಬಿಟ್ಟೆ, ಎಲ್ಲ ಮನೇಲಿ ಇಟ್ಬಿಟ್ಟಿದ್ದೆ, ಏನೇನೋ ಆಗಿಬಿಟ್ಟಿತ್ತು. ಫುಲ್ಲು engagement ನಾನೇ ಪಪ್ಪಂಗೆ ಹೇಳಿ ನಾನೇ ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತೆಲ್ಲ ಅರೇಂಜ್ ಮಾಡಿದೆ. ಅವ್ರಿಗೇನು ಅಂದರೆ ಬರೀ ಫ್ರೂಟ್ಸ್ದೊಂದು ಇಟ್ಟಿದ್ದೆ, ಮತ್ತಿನ್ನು ಗಾಡಿದೆಲ್ಲ ಅವ್ರು ನೋಡ್ಕೊಂಡಿದ್ರು. ಇನ್ನು ಪ್ರತಿಯೊಂದು ಶಾಪಿಂಗ್ ಮಾಡಿ ತಟ್ಟೆ ತುಂಬಿಸೋದ್ರಿಂದ ಹಿಡಿದು ಪ್ರತಿಯೊಂದೂ ಸ್ಯಾರಿ ತೊಗೊಳ್ಳೋದು, engagement ring ಮಾಡಿಸೋದು, ಪ್ರತಿಯೊಂದೂ ನಾನೇ ವಹಿಸ್ಕೊಂಬಿಟ್ಟಿರೋದ್ರಿಂದ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು. ಆ್ಯಂಡ್ ಅದಾದಮೇಲೆ ನಂಗೆ ನಿಜವಾಗ್ಲೂ ಕ್ಲೀನಾಗಿ ರೆಡಿ ಆಗೋಕ್ಕೆ ನನಗೆ ಟೈಮೇ ಸಿಕ್ಕಿಲ್ಲ ಅಷ್ಟು, ಯಾಕಂದರೆ ಹುಷಾರು ಇಲ್ದಂಗೆ ಆಗಿಬಿಟ್ಟಿತ್ತೆ. ಅದಾದಮೇಲೆ ಇಂಟ್ರೆಸ್ಟು ಹೋಗ್ಬಿಡ್ತು ರೆಡಿ ಆಗೋದಕ್ಕೆ. ಅಯ್ಯೋ ಫಂಕ್ಷನ್ ಆದರೆ ಸಾಕು ಅನ್ನೋಂಗೆ ಆಗ್ಬಿಡ್ತು ಲಾಸ್ಟಲ್ಲಿ. ಅದರಿಂದ ನಿಜವಾಗ್ಲೂ ನಾನು ನೀಟಾಗಿ ರೆಡಿನೂ ಆಗಿರಲಿಲ್ಲ. ಅದಕ್ಕೋಸ್ಕರ ಮದುವೇಲಿ ಮೇಕಪ್ ಅವ್ರಿಗೆ ಹೇಳಿ ಮಾಡಿಸ್ಬೇಕು ಅಂತ ಅಂದ್ಕೊಂಡೆ. ಯಾಕಂದರೆ ನಿಜವಾಗ್ಲೂ ಅಣ್ಣನ engagement ನಾನೇ ನೀಟಾಗಿ ರೆಡಿ ಆಗಿರಲಿಲ್ಲ, ಅದೇ ನಂಗೆ ಬೇಜಾರಾಗ್ಬಿಡ್ತು. ಏನೂ ಮಾಡೋಕ್ಕಾಗಲ್ಲ.
I begin to. I begin to.
It's so special, boy, how it feels when I'm with you. You got me doing things I never I do. Just so you know, ain't never let you go. You're mine, oh, just so you know.
So ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ನಾನು ಪ್ರತಿಯೊಂದನ್ನು ಕವರ್ ಮಾಡಿದ್ದೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಈ ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Keep watching my vlogs and please encourage me and subscribe ಮಾಡೋದನ್ನ ಮಾತ್ರ ಮರಿಬೇಡಿ. So thank you friends, take care, bye. ನಾಳೆ ಮತ್ತೆ ಒಂದು ಒಳ್ಳೆ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then, take care, bye, see you.